ಎಲ್ಲ ನನ್ನ ಕುರಿ ಪ್ರೇಮಿಗಳಿಗೆ ಮತ್ತು ಕುರಿ ಮಾಲೀಕರಿಗೆ ನಮ್ಮ JB sheep lover YouTube ಚಾನಲಿಂದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಬೇಸಿಗೆ ಕಾಲದೊಳಗೆ ಕುರಿಗಳು ಯಾಕೆ ಫುಡ್ ಪಾಯ್ಸನ್ ಆಗ್ತವೆ, ಯಾಕೆ ಹೊಟ್ಟೆ ಉಬ್ಬಿಸ್ಕೊತವೆ, ಎಲ್ಲ ವಿಷಯಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ JB sheep lover YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವೀಡಿಯೋದೊಳಗೆ ನಿಮಗೆ ತೂಕ ಯಾವ ಥರ ಮಾಡೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಏನು ಮಾಡ್ತಾರೆ, ನನ್ನ ಮರಿ ಲೋಡ್ ಆಗಬೇಕು, ತೂಕ ಆಗಬೇಕು, ಹಂಗಾಗಬೇಕು, ಹಿಂಗಾಗ್ಬೇಕು ಅಂತೇಳಿ ಫುಲ್ ಓವರ್ಲೋಡ್ ಮಾಡೋದು, ಅದು ಫಸ್ಟು ನಿಲ್ಲಿಸ್ರಿ. ಅದು ಫಸ್ಟು ನಿಲ್ಲಿಸ್ರಿ. 1 kg ಕಾಳು ಕೊಡೋರು ಅರ್ಧ kg ಕಾಳು ಕೊಡಿರಿ, ಅರ್ಧ kg ಕಾಳು ಕೊಡಿರಿ, 2 ಪೆಂಡೆ ಹುಲ್ಲು ತಿನ್ನಿಸ್ರಿ. ಅದ್ರ ಬದಲಿಗೆ ಹಸಿ ಹುಲ್ಲು ತಿನ್ನಿಸ್ರಿ. ಆದಷ್ಟು ಹಸಿ ಹುಲ್ಲೇ ತಿನ್ಸೋಕೆ ಪ್ರಯತ್ನ ಮಾಡಿರಿ. ಯಾಕಪ್ಪ ಅಂದರೆ ನೀರಿನ ಅಂಶ ಇರುತ್ತೆ, ಕುರಿಗಳಿಗೆ ನೀರು ಜಾಸ್ತಿ ಬಿಡಬೇಕು. ಬೇಸಿಗೆ ಒಳಗೆ ಹಸಿ ಹುಲ್ಲೇ ತಿನ್ನಿಸ್ರಿ ಆದಷ್ಟು. ಮತ್ತೇನಪ್ಪ ಅಂದರೆ ಅರ್ಧ kg ಕಾಳು ಕೊಡಿರಿ, ಭಾಳ ಕೊಡಬೇಡ್ರಿ. 1 kg ಕೊಡೋರು ಅರ್ಧ kg ಕೊಡಿರಿ. ಆದಷ್ಟು ಏನು ಮೇಂಟೈನ್ ಮಾಡ್ತೀವಿ ಅರ್ಧ ಅಷ್ಟು ಬಂದುಬಿಡ್ರಿ. ಮತ್ತು ಹಾಲು 1 ಲೀಟ್ರ್ ಕೊಡೋರು ಒಂದು ಮುಕ್ಕಾಲು ಲೀಟ್ರ್, ಅರ್ಧ ಲೀಟ್ರಿಗೆ ಬಂದರೆ ನಡೀತತೆ. ಆದರೆ 2 ಲೀಟ್ರ್ ಹಾಲು ಕೊಡೋರು 1 ಲೀಟ್ರಿಗೆ ಬರ್ರಿ. ಮೊಟ್ಟೆನ ಏನಿತ್ತು ಮೊಟ್ಟೆ ಒಟ್ನಾಗ ಸ್ಟಾಪ್ ಮಾಡಿಬಿಡ್ರಿ. ತತ್ತಿ ಮೊಟ್ಟೆ ತತ್ತಿ ಏನಿದೆ ಒಟ್ನಾಗೆ ಸ್ಟಾಪ್. ನೀರು ಭಾಳ ಕುಡಿಸ್ರಿ ಕುರಿಗಳಿಗೆ. ನೀರು ಏನಿದೆ ಭಾರಿ ನೀರು ಕುಡಿಸ್ರಿ ಆದಷ್ಟು. ಆದಷ್ಟು ಬಕೆಟ್ಗಳು ತೊಳೀರಿ. ಅದು ಕುಡ್ದಿಲ್ಲ ಅಂದರೆ ಬೇರೆ ನೀರು ಇಡ್ರಿ, ನೀರು ಕುಡಿಸ್ರಿ. ಅಚಾನಕ್ ಅದೇ ಕುಡಿತಾವಂದರೆ ಏನು ತೊಂದರೆ ಇಲ್ಲ. ಅದು ಕುಡ್ದಿಲ್ಲಪ್ಪ ಅಂತೇಳಿದರೆ ನೀವು ಬಾಟ್ಲಿಯಿಂದ ಕುಡಿಸ್ರಿ. 1 ಬಾಟ್ಲಿ ಕುಡಿಸೋರು 2 ಬಾಟ್ಲಿ ಕುಡಿಸ್ರಿ, 3 ಬಾಟ್ಲಿ ಕುಡಿಸ್ರಿ. ಆದರೆ ನೀರು ಭಾಳ ಕುಡಿಸ್ರಿ ಕುರಿನ. ಮತ್ತು ವಾರದಾಗ 2 ದಿನ ಆಗಲಿ ಕಂಪಲ್ಸರಿ, ಇಲ್ಲಾಂದರೆ ವಾರದಾಗ 1 ದಿನ ಆಗಲಿ ಎಳ್ನೀರು, ನಿಂಬೆಹಣ್ಣು, ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಬರುತ್ತೆ, ಅದು ಕಲ್ಸಕ್ಕರೆ ಯೂಸ್ ಮಾಡಿರಿ. ನಿಂಬೆಹಣ್ಣು, 2 ಎಳ್ನೀರು ವಾರದಾಗ 2 ದಿನ ಬರೇ ಹೊಟ್ಟೆಗೆ ಬೆಳಗ್ಗೆ ಹೊತ್ತು ಯೂಸ್ ಮಾಡಿರಿ. ಕುರಿಗೆ ಎಷ್ಟರ ಹೀಟ್ ಇರಲಿ ಕಂಟ್ರೋಲ್ ಆಗುತ್ತೆ. ಮತ್ತು ಕುರಿಗೆ ಯಾವ ಥರದ ಫುಡ್ ಪಾಯ್ಸನ್ ಆಗೋದಿರಲಿ, ಹೊಟ್ಟೆ ಉಬ್ಬಿಸ್ಕೊಳೋದಾಗಿರಲಿ ಆಗೋದಿಲ್ಲ. ಇದನ್ನು ಸ್ವಲ್ಪ ಗಮನ ಇಟ್ಕೊಂಡು ಮಾಡಿರಿ. ಇವಾಗ ಕಾಳು ತಿನ್ನಿಸ್ತೀವಿ. 1 kg ಕಾಳು ಕೊಡೋರು ಅರ್ಧ kg ಕಾಳು ಕೊಡಿರಿ ಇವಾಗ ಬೇಸಿಗೆ ಒಳಗೆ. ಯಾಕಪ್ಪ ಅಂತ ಹೇಳಿದ್ರೆ ಕಾಳು ಹೀಟ್, ಅದಕ್ಕೋಸ್ಕರ ಫುಡ್ ಪಾಯ್ಸನ್ ಆಗೋ ಚಾನ್ಸು, ಕಾಳು ಸ್ಟ್ರಕ್ ಮಾಡ್ಕೊತವೆ, ಹೊಟ್ಟೆ ಉಬ್ಬಿಸ್ಕೊತವೆ. ಅದಕ್ಕೋಸ್ಕರ ಕಾಳನ್ನ ಲಿಮಿಟಾಗಿ ಕೊಡಿರಿ. ಹಾಲು ತತ್ತಿನ ಒಟ್ಟಾಗಿ ಬಿಟ್ಬಿಡ್ರಿ, ತತ್ತಿನ ಹಾಕಬೇಡ್ರಿ, ಮೊಟ್ಟೆನ ಹಾಕೋಕ್ಕೆ ಹೋಗ್ಬೇಡ್ರಿ. ಈ ಬೇಸಿಗೆ ಮುಗಿಯೋ ಮಟ್ಟ ಮೊಟ್ಟೆ ಹಾಕಬೇಡ್ರಿ. ಹಾಲು 2 ಲೀಟ್ರ್ ಹಾಕೋರು 1 ಲೀಟ್ರ್ ಹಾಕ್ರಿ, 1 ಲೀಟ್ರ್ ಹಾಕೋರು ಒಂದು ಮುಕ್ಕಾಲು ಲೀಟ್ರಿಗೆ ಬರ್ರಿ. ಹಾಲು ಹಾಕ್ರಿ, ಬರೀ ಹಾಲು ಹಾಕ್ರಿ. ಕುರಿ ಕಟ್ಟೋ ಜಾಗ ಏನಿದೆ ಭಾಳ ಕ್ಲೀನಾಗಿ ಇಟ್ಟಿರ್ರಿ, ಭಾಳ ಕ್ಲೀನಾಗಿ ಇಟ್ಟಿರ್ರಿ. ಮತ್ತು ಫ್ಯಾನ್ ಯೂಸ್ ಮಾಡಿರಿ, ಕೂಲರ್ ಇದ್ದರೆ ಕೂಲರ್ ಯೂಸ್ ಮಾಡಿರಿ, ಫ್ಯಾನ್ ಯೂಸ್ ಮಾಡಿರಿ. ಆದಷ್ಟು ಫ್ಯಾನು ಕೂಲರ್ ಯೂಸ್ ಮಾಡೋದು, ನೀಟ್ ಇಡೋದು, ಮತ್ತು ಗಾಳಿ ಬರೋ ಥರ ಇಡೋದು, ಆ ಥರ ಇರಲಿ. ಶೆಡ್ಡಿನ ತಗಡು ಏನಿರ್ತವೆ ಹೈಟ್ ಇರುತ್ತೆ, ಒಂದೊಂದು ಕಮ್ಮಿ ಇರುತ್ತೆ. ಕಮ್ಮಿ ಇರ್ತಾವಲ್ಲ, ಅದನ್ನು ಏನು ಮಾಡಿರಿ ಅಂದರೆ ಎಳ್ನೀರು ಗೊನೆಗಳು ಬರ್ತಾವಲ್ಲ, ಎಳ್ನೀರು ಗೊನೆಗಳು ಅದ್ರ ಮೇಲೆ ಹಾಕಿರಿ. ಶೆಡ್ ಮೇಲೆ ಕೂಲ್ ಇರುತ್ತೆ, ಹೀಟ್ ಆಗಲ್ಲ ಅಷ್ಟು ಜಾಸ್ತಿ. ಆದಷ್ಟು ಸ್ವಲ್ಪ ಫ್ಯಾನು ಆಗಿರಲಿ, ಕೂಲರ್ ಆಗಿರಲಿ ಯೂಸ್ ಮಾಡಿರಿ. ಕುರಿಗಳನ್ನ ಗಾಳಿ ಆಡೋ ಥರ ಇರಲಿ, ನೀರು ಜಾಸ್ತಿ ಕುಡಿಸ್ರಿ. ಮತ್ತು ಹಸಿ ಮೇವು ಕೊಡಿರಿ, ಅದ್ರಾಗ ಏನಿಲ್ಲ, ಹಸಿ ಮೇವು ಕೊಡಿರಿ. ಕಾಳು, ಹಾಲು, ಮೊಟ್ಟೆ ಏನಿದೆ ಭಾಳ ಲಿಮಿಟ್ ಮಾಡ್ಕೊಂಬಿಡ್ರಿ. ಮೊಟ್ಟೆ ಮರ್ತು ಬಿಡಿರಿ, ಬೇಸಿಗೆ ಒಳಗೆ ಮೊಟ್ಟೆನ ಮರ್ತು ಬಿಡಿರಿ. ಕಾಳು ಏನಿದೆ ಲಿಮಿಟ್ ಕೊಡಿರಿ. ಮತ್ತು ಅದು ಬಿಟ್ಟು ತೂಕ ಆಗ್ಬೇಕಂತ ಓವರ್ಲೋಡ್ ಮಾಡಿ ಕುರಿಗಳು ಫುಡ್ ಪಾಯ್ಸನ್, ಕಾಲು ಸ್ಟ್ರಕ್ ಆಗೋದು, ಕುರಿ ಸಾಯವು, ಉಚ್ಚೆ ಕಟ್ಟಾಗೋದು, ಇದು ಕಾಮನ್ ಆಗಿಬಿಡ್ತವೆ ಇವಾಗ ಬೇಸಿಗೆ ಒಳಗೆ. ಇನ್ನು ಸ್ಟಾರ್ಟಿಂಗ್ ಐತೆ ಬೇಸಿಗೆ, ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ನೋಡಿರಿ, ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಚಾನಲ್ನ. ನೆಕ್ಸ್ಟ್ ವೀಡಿಯೋದೊಳಗೆ ನಿಮಗೆ ತೂಕ ಯಾವ ಥರ ಮಾಡೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವ್ಯಾವ ಗುಳಿಗೆ ಹಾಕಬೇಕು, ಯಾವ್ಯಾವ ಟಾನಿಕ್ ಕುಡಿಸ್ಬೇಕು, ಯಾವ ಥರ ಮೇಂಟೈನ್ ಮಾಡಬೇಕು, ಹೆಂಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ನೆಕ್ಸ್ಟ್ ವೀಡಿಯೋದೊಳಗೆ ನಾವು ಕೊಡ್ತೀನಿ. ವೀಡಿಯೋನ.